ಗಾಂಧಿಯೇನೇ ದೊಡ್ಡ ಚೋರ್, ಅವರ ಖಾನ್ದಾನೇ ದೊಡ್ಡ ಚೋರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಐ ಐವತ್ತೆರಡರಲ್ಲಿ ಪ್ರಥಮ ಚುನಾವಣೆಯಲ್ಲಿ ನಿಂತಾಗಲೇ ಹದಿ ಹದಿನಾಲ್ಕು ಸಾವಿರದಲ್ಲಿ ಸೋತರು. ಎಪ್ಪತ್ತ ನಾಲ್ಕು ಸಾವಿರದ ಮುನ್ನೂರ ಮೂವತ್ತ ಮೂರು ಓಟ್ಗಳು ಆವತ್ತೇನೆ ತಿರಸ್ಕೃತಗೊಂಡಿದ್ವು. ಅಂದ್ರೆ ಅದು ಎಣಿಕೆ ಸರಿಯಾಗಿದ್ರೆ ಅವರೇ ಗೆಲ್ತಿದ್ರು. ಆದ್ರೆ ಏನ್ ಮಾಡಿದ್ರು, ಅವ್ರನ್ನ ಸೋಲಿಸ್ಬೇಕು ಅನ್ನೋ ಕಾರಣಕ್ಕೆ ಅದನ್ನ ಕುಲಗೆಟ್ಟ ಮತಗಳು ಅಂತ ಮಾಡಿದ್ರು. ಆ ಕಾರಣದಿಂದ ಆವತ್ತೇ ಚೋರು ಅವರು. ನೆಹರು ಅವರು ಚೋರ್, ಅದಾದ್ಮೇಲೆ ಇಂದಿರಾ ಗಾಂಧಿ ಚೋರ್, ರಾಜೀವ್ ಗಾಂಧಿ ಚೋರ್, ಈಗ ರಾಹುಲ್ ಗಾಂಧಿಯು ಚೋರ್. ಈ ಚೋರ್ಗಳೆಲ್ಲ ಚೋರ್ ಸೇರಿ ಇವತ್ತು ಏನೂ ಚೋರಿ ಮಾಡಕ್ಕಾಗದೇ ಇರತಕ್ಕಂಥ ಮಿಷಿನ್ಗಳು ಕೆಲಸ ಮಾಡ್ತಾ ಇದ್ರೆ ಅದನ್ನು ಚೋರಿ ಅಂತಾರೆ. ಅದಕ್ಕೆ ಗಾಂಧಿ ಫ್ಯಾಮಿಲಿ, ನಕಲಿ ಗಾಂಧಿ, ನಾನು ಆ ಗಾಂಧಿಯ ಬಗ್ಗೆ ನಾನು ಮಾತಾಡೋದಿಲ್ಲ, ಮಹಾತ್ಮ ಗಾಂಧಿ ಅವರು ಬೇರೆ, ಇದು ನಕಲಿ ಗಾಂಧಿಗಳು. ಈಗ ನೆಹರು ಅವರಿಗೆ ಗಾಂಧಿನೇ ಇರಲಿಲ್ಲ, ಅಲ್ಲಿಂದ ಆದ್ಮೇಲೆ ಎಲ್ಲಿಂದ ಬಂತು ಗಾಂಧಿ ಇವರಿಗೆ? ಇದು ನಕಲಿ ಗಾಂಧಿ ಫ್ಯಾಮಿಲಿ ಇದೆಯಲ್ಲ, ಇವರು ಗಾಂಧಿ ಚೋರ್.